ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಸೂಪರ್ ರೆಸಿಪಿನ ತಂದಿದ್ದೀನಿ ನಿಮಗೆ. ಅಂದರೆ ಮರಿದು ಕಾಲು ಮತ್ತು ತಲೆದು ಸೂಪ್ ರೆಸಿಪಿನ ತಂದಿದ್ದೀನಿ. ಈ ಸೂಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದೊಡ್ಡವರಿಂದ ಹಿಡಿದು ಮಕ್ಕಳು ಕೂಡ ಇಷ್ಟ ಆಗುವಂಥ ಸೂಪು. ಇದನ್ನು ತಿಂದರೆ ಕೈ ಕಾಲು ನೋವೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಮೂಳೆಗಳು ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಮಂಡಿ ನೋವು, ಸೊಂಟ ನೋವು ಇರೋರಿಗೆ ಕೂಡ ತುಂಬಾ ಒಳ್ಳೆಯದು. ತಿಂಗಳಿಗೊಂದ್ಸರಿ ಮನೇಲಿ ಈ ರೀತಿ ಸೂಪನ್ನು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮನೇಲಿ ಯಾರಾದರೂ ದೊಡ್ಡವರಿದ್ದರೂ ಕೂಡ, ವಯಸ್ಸಾದವರಿದ್ದರೂ ಕೂಡ ಈ ರೀತಿ ಸೂಪನ್ನು ಮಾಡಿಕೊಡಿ. ಯಾವ ರೀತಿ ಆಗಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ ಆಗುತ್ತೆ ಈ ಸೂಪನ್ನು ಕುಡಿಯೋದ್ರಿಂದ. ಮಂಡಿ ನೋವಿರೋರಿಗೆ, ಕೈ ಕಾಲು ನೋವು, ಸೊಂಟ ನೋವು ಇರೋರಿಗೆಲ್ಲನೂ ಈ ಸೂಪನ್ನು ಕುಡಿದ್ರೆ ತುಂಬಾ ಒಳ್ಳೆಯದು, ಎಲ್ಲ ಕಡಿಮೆ ಆಗುತ್ತೆ. ಈ ಸೂಪು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಬೆಂದಿದೆ, ಯಾವ ರೀತಿ ಬೆಂದಿದೆ ಅಂತ. ಇದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋ ನೋಡಿ, ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ. ವಯಸ್ಸಾದವ್ರಿಗೆ ಈ ರೀತಿ ಮಾಡಿಕೊಟ್ರೆ ಅವ್ರಿಗೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇವಾಗ ಇದನ್ನು ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋಣ. ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಹಾಗೂ ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಪುದೀನ. ಮೇಕೆ ಕಾಲುಗಳನ್ನು ತೊಗೊಬಂದು ಈ ರೀತಿ ಚೆನ್ನಾಗಿ ತೊಳೆದು ಒಂದು 5ರಿಂದ 6 ಸರಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೊಂದು ಖಾರ ರುಬ್ಕೋಬೇಕು. ಏನೇನು ಹಾಕ್ಕೊಂಡು ರುಬ್ಕೋತೀನಿ ಅಂತ ನೋಡೋಣ. ನೋಡಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ, ಪುದೀನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕಾಳು ಮೆಣಸು ಕೂಡ ಹಾಕೋತಾ ಇದ್ದೀನಿ. ಈಗ ಜೀರಿಗೆ ಕೂಡ ಹಾಕೋಬೋದು ಬೇಕಾದರೆ, ಆದರೆ ಮೆಣಸು ಹಾಕಿದ್ರೆ ಒಳ್ಳೆಯದು. ಇದಕ್ಕೆ ಚಕ್ಕೆ, ಲವಂಗ ಎಲ್ಲ ಹಾಕೋತಾರೆ, ಅದೆಲ್ಲ ಹಾಕಿದ್ರಷ್ಟು ಟೇಸ್ಟ್ ಬರಲ್ಲ. ಬೇಕಾದರೆ ಸ್ವಲ್ಪ ಖಾರ ಇರಲಿ ಸೂಪು ಅಂತ ಅಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈಗ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದ್ಮೇಲೆ ರುಬ್ಬಿರುವಂಥ ಮಸಾಲೆನೆಲ್ಲನೂ ಹಾಕೋತಾ ಇದ್ದೀನಿ. ಅಂದರೆ ನಾನು ಏನು ಈರುಳ್ಳಿ, ಕೊತ್ತಂಬರಿ, ಪುದೀನ ಮತ್ತು ಮೆಣಸು, ಕೊತ್ತಂಬರಿ ಬೀಜ ಹಾಗೆ ಶುಂಠಿ ಎಲ್ಲ ರುಬ್ಕೊಂಡಿದ್ನಲ್ಲ, ಇಷ್ಟನ್ನು ಕೂಡ ಹಾಕ್ಕೊಂಡು ಈಗ ಸ್ವಲ್ಪ ಇದಕ್ಕೆ ಅರಿಶಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಜಾಸ್ತಿ ಹಾಕೋದ್ರೇ ಚೆನ್ನಾಗಿರೋದು. ಸೂಪ್ ಮಾಡ್ತಿರೋದ್ರಿಂದ ಇದಕ್ಕೆ ಚೆನ್ನಾಗಿ ಹೊಲ್ಸೆಲ್ಲ ಹೋಗಬೇಕು ಕಾಲು ಸೂಪ್ ಮಾಡೋದ್ರಿಂದ. ಇವಾಗ ಈ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿದು ಗ್ರೇವಿ ಥರ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು ಎಣ್ಣೆಯಲ್ಲಿ. ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕಿದು. ಚೆನ್ನಾಗಿ ಫ್ರೈ ಆದ ಈಗ ಒಂದು 5-6 ಸರಿ ತೊಳೆದಿಟ್ಕೊಂಡಿರುವಂತಹ ಕಾಲನ್ನು ಹಾಕೋತಾ ಇದ್ದೀನಿ. ಮೇಕೆ ಕಾಲುಗಳನ್ನು ತೊಳೆದಿಟ್ಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ತಲೆಕಾಲು ಎರಡೂ ಕೂಡ ಇದೆ, ಕಾಲು ಸ್ವಲ್ಪ ಜಾಸ್ತಿ ಇದೆ, ಎರಡನ್ನೂ ಕೂಡ ಹಾಕೋತಾ ಇದ್ದೀನಿ. ಸೂಪ್ ಮಾಡೋದ್ರಿಂದ ಸ್ವಲ್ಪ ಪಾತ್ರೆ ಸ್ವಲ್ಪ ಕುಕ್ಕರ್ ಸ್ವಲ್ಪ ದೊಡ್ಡದೇ ಇಟ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಕ್ಲೀನಾಗಿ ನೀರು ಸೋರಿಸಿ ಹಾಕೋತಾ ಇದ್ದೀನಿ. ಕಾಲನ್ನೆಲ್ಲ ನೀಟಾಗಿ ತೊಳಿಬೇಕು. ಸ್ವಲ್ಪ ಚಾಕ್ ತೊಗೊಂಡೆಲ್ಲನೂ ಕೈಯಲ್ಲಿ ಸ್ವಲ್ಪ ಇದು ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ ಇದು. ಇಲ್ಲೊಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಅಷ್ಟಿದೆ ಅಷ್ಟೇ ತಲೆಕಾಲು. ಇದನ್ನೇ ಸೂಪ್ ಮಾಡ್ತಾಯಿದ್ದೀನಿ.
ಎಲ್ಲವನ್ನು ಕೂಡ ತೊಳೆದು ಈಗ ಹಾಕೋತಾ ಇದ್ದೀನಿ. 10 ನಿಮಿಷ ಇದು ಚೆನ್ನಾಗಿ ಫ್ರೈ ಆಗಬೇಕು ಮಸಾಲೆ ಜೊತೆಲಿ ಕಾಲೆಲ್ಲನೂ. ತುಂಬ ಸಣ್ಣ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ವೀಡಿಯೋ ಸ್ಕಿಪ್ ಆಗಿದೆ ಉಪ್ಪು ಹಾಕಿರುವಂಥ ವೀಡಿಯೋ. ಡ್ರೈ ಆಗಿಯೇ ಚೆನ್ನಾಗಿ ಫ್ರೈ ಆಗಬೇಕಿದು. ಈಗ ನೋಡಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಬಿಸಿನೀರನ್ನು ಇಟ್ಕೋಬೇಕು, ತಣ್ಣೀರನ್ನು ಹಾಕೋಬಾರ್ದು ಇದಕ್ಕೆ. ಬಿಸಿನೀರನ್ನು ಯೂಸ್ ಮಾಡಬೇಕು ಸೂಪ್ ಮಾಡ್ಕೊಳ್ಳೋದಕ್ಕೆ. ಚೆನ್ನಾಗಿ ಡ್ರೈ ಆಗಿದೆ ನೋಡಿ ಎಲ್ಲ ಈಗ ಮಸಾಲೆ ಜೊತೆಲಿ ಬೆಂದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದನ್ನು ಬೇಯೋದಕ್ಕೆ ಬಿಡಬೇಕು. ಬಿಸಿನೀರನ್ನು ಹಾಕ್ಕೊಂಡು ಒಂದು 10 ಕೂಗಿಸ್ಬೇಕು ಇದನ್ನು. ಬಿಸಿನೀರು ಹಾಕಿ ನೋಡಿ ಈಗ ಬಿಸಿನೀರು ಎಷ್ಟು ಹಾಕ್ತಾಯಿದ್ದೀನಿ ಅಂತ. ಇದು ಅರ್ಧ ಇದ್ದರೆ ಅದಕ್ಕಷ್ಟು 2 ಬೆಳ್ಳಷ್ಟು, ಅಂದರೆ ಅಕ್ಕಿಗೆ ನೀರು ಇಡ್ತೀವಲ್ಲ ಅದೇ ರೀತಿ. ಜಾಸ್ತಿ ಸೂಪ್ ಮಾಡಿದ್ರೂ ಕೂಡ ಚೆನ್ನಾಗಿರಲ್ಲ. ಒಂದು 10 ಕೂಗನ್ನು ಕೂಗಿಸಿದ್ಮೇಲೆ ಚೆನ್ನಾಗಿ ಬೇಯಬೇಕಿದು. ಚೆನ್ನಾಗಿ ಬೆಂದ್ರೇ ಟೇಸ್ಟ್ ಬರುತ್ತೆ ಸೂಪು. ನೋಡಿ ಯಾವ ರೀತಿ ಆಗಿದೆ ಸೂಪು ಅಂತ. ಇದನ್ನು ಮಕ್ಕಳಿಗೆ, ದೊಡ್ಡವ್ರಿಗೂ ಕೂಡ ಕೊಡ್ಬೋದು. ಮಂಡಿ ನೋವಿರೋರಿಗೆ, ಸೊಂಟ ನೋವಿರೋರಿಗೆ, ಮೂಳೆಗಳು ಸ್ವಲ್ಪ ವೀಕ್ ಇರುತ್ತಲ್ಲ ಅವ್ರಿಗೆಲ್ಲ ಕೊಟ್ಟರು ಕೂಡ ತುಂಬಾ ಒಳ್ಳೆಯದು. ಯಾವ ರೀತಿ ಕಾಣಿಸ್ತಾ ಇದೆ ಸೂಪ್, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಕಾಲೆಲ್ಲನೂ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ರೆಸಿಪಿ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು ನಿಮಗೆ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್.